ಶಾಂತಿ ಪ್ರಕಾಶನ ಧಾರ್ಮಿಕ ಆಧ್ಯಾತ್ಮಿಕ ವೈಚಾರಿಕ ಕೃತಿಗಳನ್ನು ಪ್ರಕಟಿಸಿ ಸಮಾಜದಲ್ಲಿ ಧಾರ್ಮಿಕ ಸೌಹಾರ್ದ ಮತ್ತು ಸಾಮರಸ್ಯವನ್ನು ಮೂಡಿಸುವ ಕೆಲಸಗಳನ್ನು ನಿರಂತರವಾಗಿ ನಡೆಸ್ತಾ ಇದೆ ಇದರ ಕೃತಿಗಳು ನಾಡಿನ ಖ್ಯಾತ ಲೇಖಕರು ಬುದ್ಧಿಜೀವಿಗಳು ಧಾರ್ಮಿಕ ವಿದ್ವಾಂಸರು ಸಾಹಿತಿಗಳು ಸಾಮಾಜಿಕ ಕಾರ್ಯಕರ್ತರು ಸೇರಿದಂತೆ ಎಲ್ಲ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಗಿದೆ ಮಾತ್ರವಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಶಾಂತಿ ಪ್ರಕಾಶನಕ್ಕೆ ಕನ್ನಡ ಸಾಹಿತ್ಯ ಸೇವೆಗಾಗಿ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ ಈ ನಿಟ್ಟಿನಲ್ಲಿ ಇದೀಗ ಶಾಂತಿ ಪ್ರಕಾಶನವು ಭಾರತದ ಸಾಮಾಜಿಕ ವಿಕಸನ ಮತ್ತು ಮುಸ್ಲಿಮರು ಎಂಬ ಒಂದು ಬೃಹತ್ ಗ್ರಂಥವನ್ನು ಪ್ರಕಟಿಸ್ತಾ ಇದೆ ಇಂದಿನ ಪ್ರಸಕ್ತ ಸನ್ನಿವೇಶದಲ್ಲಿ ಮುಸ್ಲಿಮರ ಚರಿತ್ರೆಯನ್ನು ಅಳಿಸಿ ಹಾಕುವಂತಹ ಷಡ್ಯಂತ್ರ ನಡೆಸುವಂತಹ ಸಮಯದಲ್ಲಿ ಈ ಪುಸ್ತಕಕ್ಕೆ ಬಹಳ ಮಹತ್ವ ಇದೆ ಇದರ ಒಂದಿಗೆ ಈ ಬಿಡುಗಡೆ ಕಾರ್ಯಕ್ರಮವನ್ನು ನವೆಂಬರ್ ಹನ್ನೆರಡರಂದು ಬುಧವಾರ ನಗರದ ಪುರಭವನದಲ್ಲಿ ಸಂಜೆ ಐದು ಗಂಟೆಯಿಂದ ಎಂಟು ಮೂವತ್ತರ ತನಕ ಇದರ ಬಿಡುಗಡೆ ಕಾರ್ಯಕ್ರಮ ನಡೆಯಲಿಕ್ಕಿದೆ ಅದಕ್ಕೆ ಅದರೊಂದಿಗೆ ಭಾರತದ ಇತಿಹಾಸ ಮತ್ತು ಮುಸ್ಲಿಮರು ಎಂಬ ವಿಷಯದಲ್ಲಿ ಒಂದು ಹಿಸ್ಟರಿ ಕಾನ್ಫರೆನ್ಸನ್ನು ಕೂಡ ಆಯೋಜಿಸಲಾಗಿದೆ ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪುನಿಯಾಣಿ ಅವರು ರಾಮ್ ಪುನಿಯಾಣಿ ಅವರು ಖ್ಯಾತ ಇತಿಹಾಸ ತಜ್ಞರು ಅದೇ ರೀತಿ ಕರ್ನಾಟಕ ಸರಕಾರ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಅದೇ ರೀತಿ ಏನಪ್ಪಯ ಸ್ಥಾಪಕ ಕುಲಪತಿಯಾಗಿದ್ದಂತಹ ಡಾಕ್ಟರ್ ಅಕೀಲ್ ಅಹಮ್ಮದ್ ಅದೇ ರೀತಿ ವಾರ್ತಾಭಾರತಿ ದೈನಿಕದ ಪ್ರಧಾನ ಸಂಪಾದಕರಾದಂತಹ ಅಬ್ದುಲ್ ಸಲಾಂ ಪುತ್ತಿಗೆ ಅವರು ಅದೇ ರೀತಿ ಜಮಾತೆ ಇಸ್ಲಾಮಿಯಿಂದ ರಾಜ್ಯ ಕಾರ್ಯದರ್ಶಿಗಳು ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರು ಆದಂತಹ ಮೊಹಮ್ಮದ್ ಕುಂ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಇದರ ಸುದ್ದಿಯನ್ನು ಸಾರ್ವಜನಿಕರಿಗೆ ತಲುಪಿಸುವಂತೆ ಪ್ರಯತ್ನಿಸಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ ಈಗ ಹೊಸ ಪಠ್ಯಪುಸ್ತಕದಲ್ಲಿ ಮೊಗಳರ ಆಡಳಿತವನ್ನು ಅದೇ ರೀತಿ ಮುಸ್ಲಿಂ ರಾಜಂದಿರ ಅವರ ಬಗ್ಗೆ ವಿಷಯಗಳನ್ನೆಲ್ಲ ಅಳಿಸಿ ಹಾಕ್ತದೆ ನಿಮಗೆ ಗೊತ್ತಿರುವಂಥದ್ದು ಪಠ್ಯಪುಸ್ತಕಗಳಲ್ಲೇ ಅದನ್ನು ತೆಗೆದುಹಾಕುವಂತಹ ಇದು ನಡೀತಾ ಇದೆ ಅದೇ ರೀತಿ ಮುಸ್ಲಿಮರ ಹೆಸರಿನಲ್ಲಿರುವಂತಹ ನಗರಗಳನ್ನು ಹೆಸರು ಬದಲಾವಣೆ ಮಾಡುವಂತಹದ್ದು ಈ ಕೆಲಸಗಳು ನಡೀತಾ ಇದೆ ಅದರಲ್ಲಿ ಮುಸ್ಲಿಮರ ಭಾರತಕ್ಕೆ ಅವರು ನೀಡಿದಂತಹ ಕೊಡುಗೆಗಳು ಅವರ ಇತಿಹಾಸ ಈ ವಿಷಯದಲ್ಲಿ ವಿಷಯ ಮುಖ್ಯವಾಗಿ ಆ ಬಗ್ಗೆ ವಿಚಾರಗೋಷ್ಠಿ ಕಾರ್ಯಕ್ರಮ ಅದು ಭಾರತದ ಇತಿಹಾಸ ಮತ್ತು ಮುಸ್ಲಿಮರು ಮತ್ತು ಈ ಪುಸ್ತಕದಲ್ಲಿ ಭಾರತಕ್ಕೆ ಏನು ಮುಸ್ಲಿಮರು ಏನು ಕೊಡುಗೆಗಳನ್ನು ನೀಡಿದ್ದಾರೆ ಅದನ್ನೆಲ್ಲ ಪ್ರತಿಪಾದಿಸುವಂತಹ ವಿವರಪೂರ್ಣವಾದಂತಹ ಒಂದು ಬೃಹತ್ ಗ್ರಂಥ ಅದು ಎಲ್ಲ ರಂಗಗಳಲ್ಲೂ ಕೇವಲ ರಾಜರುಗಳು ಮಾತ್ರ ಮಾತ್ರ ಅಲ್ಲ ಏನೆಲ್ಲ ಕೊಡುಗೆಗಳು ಸೂಫಿ ಕೊಡುಗೆಗಳು ಏನು ಅದೇ ರೀತಿ ಬೇರೆ ಬೇರೆ ರಂಗಗಳಲ್ಲಿ ಏನೆಲ್ಲ ಕೊಡುಗೆಗಳನ್ನು ಮುಸ್ಲಿಮರು ನೀಡಿದ್ದಾರೆ ಅದನ್ನೆಲ್ಲ ಪ್ರತಿಪಾದಿಸುವಂತಹ ಗ್ರಂಥ ನವೆಂಬರ್ ಹನ್ನೆರಡು ಬುಧವಾರ ಸಾಯಂಕಾಲ ಐದು ಗಂಟೆಯಿಂದ ಎಂಟರ ಎಂಟು ಮೂವತ್ತರವರೆಗೆ ನಡೆಯುವಂತಹ ಕಾರ್ಯಕ್ರಮದ ವಿವರಣೆಯನ್ನು ನೀಡಲಿಕ್ಕಾಗಿ ಈ ವಿಚಾರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು ಇದರಲ್ಲಿ ಕಾರ್ಯಕ್ರಮದ ಸಂಚಾಲಕರಾದ ಕೆ ಮಶ್ರಫ್ ಸಾಹಬ್ ಅವರು ಸ್ವಾಗತವನ್ನು ಕೋರಿ ಅದೇ ರೀತಿ ಕಾರ್ಯದರ್ಶಿಗಳಾದ ಶಾಂತಿ ಪ್ರಕಾಶನದ ಕಾರ್ಯದರ್ಶಿಗಳಾದ ಸಲಾಂ ಅವರು ವಿಷಯವನ್ನು ಮಂಡಿಸಿ ಇದನ್ನೆಲ್ಲ ಹೆಚ್ಚು ಹೆಚ್ಚು ಪ್ರಕಟಿಸಬೇಕು ಅಂತ ನಿಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡುತ್ತಾ ಬಂದಂತಹ ಎಲ್ಲ ಪತ್ರಕರ್ತ ಮಿತ್ರರು ಅದೇ ರೀತಿ ಚಾನಲ್ನ ಮಿತ್ರರು ನಿಮಗೆಲ್ಲರಿಗೂ ನಾನು ಶಾಂತಿ ಪ್ರಕಾಶನ ಅದೇ ರೀತಿ ನಾಡಿದ್ದು ನಡೆಯುವ ಕಾರ್ಯಕ್ರ ಕಾರ್ಯಕ್ರಮ ಸಮಿತಿಯ ವತಿಯಿಂದ ಸದಯಾಳ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ